ಶ್ರೀ ಶಿವನ ಸಜ್ಜೆಯೆನಿಸುವ ಚೋಳ ದೇಶವದು ಏಷ ಭಕ್ತೌರಜಕ್ಕೆ ನಿಜ ಸುಖ ನಿವಾಸವದು. ಬೆಳೆಯಿಲ್ಲದಿಳೆಯಿಲ್ಲ ಬನವಿಲ್ಲ ದೂರಿಲ್ಲ ನೆಳಲ ತಂಪಿಲ್ಲದಾರವೆ ಇಲ್ಲದೆಡೆಯಿಲ್ಲ. ಕಾವೇರಿ ಸೋಂಕಿದರ ಪಾಪ ಮಂಸೋವೇರಿ ಕಾವೇರಿ ಸಕಲ ಸಸ್ಯಾಳಿಯಂ ಕಾವೇರಿ. ಹರಿದಳ ದೇಶದೊಳು ಹರಭಕ್ತಿ ರಸದಂತೆ ಧರಣಿ ತಳಕ್ಕಮೃತ ವಿಮಲವಾರಿದಿಯಂತೆ. ಇಂತಪ್ಪ ದೇಶಮಂ ಪಾಲಿಸುವ ಭೂಮಿಪಂ ಸಂತತಂ ಕರಿಕಾಲ ಚೋಳನೆಂಬ ನೃಪಂ ಕರಿಕಾಲ ಚೋಳನೆಂಬ ನೃಪಂ. ಆ ಚೋಳನೊಪ್ಪುವ ರಾಜಧಾನಿಯಳು ವಾಚಾಮಗೋಚರವನೆನಿಸಿದಂತವನಿಯಳು ಜಾತಿ ಮಾದರ ಚನ್ನನೆಂಬ ನಾಮಮಂ ತನಗೆ ಓತಿರ್ಪುದನ್ವತ್ತವಾಗಿ ಮೆರೆದುರ್ವರಿಗೆ ಇದ್ದು ಶಂಕರನ ಗುಪ್ತಾರಾಧನೆಗೆ ನಚ್ಚಿಸಾರ್ದು ಶಿವಭಕ್ತಿಯಂಭೀರಿದಿಚ್ಚೆಗೆ ಮೆಚ್ಚಿ ಭಕ್ತ ಚೋಳನ ತುರಂಗ ಬದುಕಬೇಕೆಂದು ಯುಕ್ತಿಯಂ ಕಾಯಕಮ ನೆಡೆಗೊಂಡ ನುಲಿದಂದು ಕಂಪಣದ ಹುಲ್ಲ ಕಾಯಕವನೇ ಮರೆ ಮಾಡಿ ಹೆಂಪಿಂದೆ ಶಿವನಚ್ಚಿಸುತ್ತಿಪ್ಪ ನೊಡಗೂಡಿ. ಒಳಗೆ ಭಕ್ತಿಯ ತಂಪು ಹೊರಗೆ ಜನ್ಮದ ಸೊಂಪು, ಒಳಗೆ ಮುಕ್ತಿಯ ಗುಂಪು ಹೊರಗೆ ಜಾತಿಯ ಹೆಂಪು, ತಿಲದ ತೈಲದ ತೆರದೆ ಕಾಷ್ಟದಗ್ನಿಯ ತೆರದೆ ನೆಲದ ಮರೆಯೊಳಗೆ ತೊಳಗುವ ನಿಧಾನದ ತೆರದೆ ಪೆರರರಿಯದಂತೊಳಗೆ ಲಿಂಗಾರ್ಚನೆಯಲಿಪ್ಪ ಅರಿವಂತೆ ಹೊರಗೆ ಕುಲಧರ್ಮ ಕರ್ಮದೊಳಿಪ್ಪ. ಉದಯ ಕಾಲ ಉದಯ ಸಮಯದಳೆದ್ದು ಕಾಂತಾರದೊಳು ಪಕ್ಕು ರಾಗದಿಂ ನಿರ್ಮಲ ನದೀ ತೀರದೊಳು ಪಕ್ಕು ನುಣ್ಮಳಲ ದಿಂಟೆಯಳು ತಳಿರಸೆಯ ತಳಿರಸೆಯಂ ಹಾಸಿ ಕಣ್ಮನನ ಕಣ್ಮನನ ಭವನತ್ತಲು ನಿಲ್ಲಿಸಿ ಕೈವೀಸಿ ತಂದು ಸಿಂಹಾಸನದ ಮೇಲೆ ವಿಜಯಂಗೈಸಿ ಸಂದಣಿಪನೇಹದಿಂ ಪೂರೈಸಿ ಹಾರೈಸಿ ಪರಿಮಳದ ತಿರುಳೆನಿಪ ಮೊಲ್ಲೆ ಮಲ್ಲಿಗೆಗಳಿಂ ಹರವರಿಯ ಕಂಪಿಡುವ ಸಂಪಿಗೆಯರಳ್ಗಳಿಂ ಮರುಗದವನಂ ಪಚ್ಚೆ ಪಡ್ಡಳಿಯ ಪೂಗಳಿಂ ಸುರಗಿ ಸುರಹೊನ್ನೆ ಚಂಗಣಗಿಲಿಯ ಪೂಗಳಿಂ ಸಂಗಡಿಸಿ ಸಿಂಗರಿಸಿ ಹೊಂಗೆ ಹೊರೆಯೇರುತಂ ಲಿಂಗ ಪೂಜೆಯೊಳಗೆ ಮನವಿಟ್ಟು ಮೇರುತಂ ಬಂದು ತೃಣಜಾಲಮಂ ಕೊಯ್ದೆತ್ತಿನಳು ಹೇರಿ ಸಂದ ಪೊಲಕಂಗಳಂ ತನ್ನ ಮೈಯಳು ಹೇರಿ ನಡೆತಂದು ಚೋಳನ ತುರಂಗ ನಿಲಯದ ಮುಂದೆ ಒಡನೆಯವರೋಪಾದಿಯಲಿ ನುಂಕಿ ಭರದಿಂದೆ ಬಳಲುತ ಬಂದು ನಿಜ ನಿಲಯದೊಳು ಕೊಳ್ಳಿರ್ದು ತೊಳಲಿಪ ಶಿವಲಿಂಗದತ್ತ ಚಿತ್ತಂ ಸಾರ್ದು ಇರೆಬೋ ನಮಂ ಪಿಡಿದಲ್ಲಿ ಪಿಡಿದರಲ್ಲಿ ತಮ್ಮ ರಸಿಯರು ಹರನಿತ್ತುದಂ ಭಕ್ತಿಯಂ ಕಡುವಡವೆಯರು ಲಿಂಗ ಪ್ರಸಾದಮಂ ಸಾದರಂ ಕೈಕೊಂಡು ಜಂಗಮ ನಿಧಾನ ನಿಪ್ಪಂ ಸುಖಮ ನೆಡೆಗೊಂಡು ಈ ತೊರದೊಳರವತ್ತು ವತ್ಸರಂ ನಡೆವುತಿರೆ ಭೂತಳದೊಳಗತಿ ಗುಪ್ತ ಪೂಜೆದಳವೇರುತಿರೆ. ಹರನೊಲ್ದು ಚನ್ನನಂ ಮೆರೆವೆ ನೀಧರೆಗೆಲ್ದು ಪುರಹರಂ ಸಂತಸಂಬಡುತ್ತಿರಲೊಂದು ದಿವಸದೊಳು ಎಂದಿನಂದದೊಳು ಹೊಲನಂ ಹೊಕ್ಕು ಶಿವಲಿಂಗ ಪೂಜೆಯಂ ಮಾಡಿ ಹರುಷಂ ಮಿಕ್ಕು ಬೇಗದಿಂ ಹುಲುಗೈದು ಮೈಲದೊಳು ನೆರೆಹೇರಿ ರಾಗದಿಂ ಗಳಗಳನೆ ನಡೆತರುತ್ತಮ್ಮೀರೆ ಕಂಪಣದ ತಾಣದೊಳು ಹುಲ್ಲನೊಲವಿಂ ನೂಂಕಿ ಸೊಂಪೇರಿ ಚಿತ್ತ ಜಾರಿಯ ಚಿತ್ತಮಂ ಸೋಂಕಿ ಮನೆಗೆ ಬಂದನು ನವಿಸುತ್ತೆ ಹೊಳ್ಳಿದ್ದು ನೆನೆವುತಿರೆ ವನಿತೆ ತಂದಂಬ ಕಳಮಮ್ಮೆಲ್ಲ ನೀವುತಿರೆ. ಮಧುರಾಮ್ರ ರುಚಿಯ ಶಿವಲಿಂಗಮಂ ತಾಗೆ ಸುದಯ ಕಡು ಸವಿ ಹಿಂದೆ ನೂರ್ಮಡಿಸಿ ಸವಿಯಾಗೆ ಸವಿದು ದಣಿವೇದಿಸದೆ ಗುರುಮೂರ್ತಿಯುರವಣಿಸಿ ಸವಿ ಸವಿವು ತಂಬಗಳವೆಲ್ಲವಂ ಲವಲವಿಸೆ ಕೊಂಡನೇ ನೆಂಬೆನ ಚೆನ್ನನೊಡನುಲ್ದಾಗಿ ಉಂಡನ ಭವಂ ಸ್ವರ್ಗ ಮತ್ಸ್ಯಕ್ಕೆ ಪೊಸದಾಗಿ ಸ್ವರ್ಗ ಮತ್ಸ್ಯಕ್ಕೆ ಪೊಸದಾಗಿ.
ಇರೆ ನಿತ್ಯ ನೇಮಕ್ಕೆ ಚೋಳರಾಯೋ ಬಂದು ಹರನಾಲಯಂ ಬೊಕ್ಕು ಕೈ ಮುಗಿಯುವುದೋ ನಿಂದು ದೇವನ ದಿವ್ಯನ ಅಮೃತ ನಮಂಬಡಿಸಿ ಓಹಿ ಸವಿಸಾಲಿಡುವ ಶಾಕಂಗಳಂಬಡಿಸಿ. ಹಪ್ಪಳಂ ಚಿಲಪಾಲ ಗಟ್ಟನಲ್ಲಲ್ಲಿ ತುಪ್ಪಮಂ ಕೆನೆ ಮೊಸರ ಸಕ್ಕರೆಯ ನಲ್ಲಲ್ಲಿ ಬಡಿಸಿ ಹೆರೆಸಾರುತಂ ಜವನಿಕೆಯನೋ ಸರಿಸಿ ಮೃಡನೆ ಆರಯ್ಯಲ್ದು ನಲವಿಂ ನಮಸ್ಕರಿಸಿ ಹರನಲ್ಲಿ ಏನೋ ಮುಟ್ಟದಾರಯ್ಯದಿರೆ ಪರಿಗಿಸದೆ ವಾಸಿಸದೆ ಲೆಕ್ಕಿಸದೆ ಸುಮ್ಮನಿರೆ ತೊಟ್ಟೆ ನಾಚವನಿಕೆಯ ನೋಸರಿಸಿ ಕಾಣುತಂ ಕೆಟ್ಟೆ ನಿಂತೆ ಕಾಯಿತೆನುತ ಉರವಣಿಸುತ ಕಿತ್ತಲಗನೆತ್ತಿಕೊಂಡಮ್ಮಮ್ಮ ಕೊರಳಲ್ಲಿ ಹೊತ್ತಿ ಹೂಡುತ್ತಿರಲು ಶಂಕರಂ ಕಂಡಲ್ಲಿ. ಓಹೋ ವಿಚಾರವಿಲ್ಲದೆ ಇಂತು ಮಾಳ್ಪನೆ, ಆಹಾ ನಿಮ್ಮರಸುತನವ ನಿಮ್ಮಲ್ಲಿ ಮಾಳ್ಪರೆ. ಕಂಡಯ್ಯ ಚೋಳ ನಿನಗಿನಿತು ಸೈರಣೆಯಿಲ್ಲ, ಉಂಡೆವಾ ಚೆನ್ನನೊಡನೆ ಮಗಿಂದು ಹಸಿವಿಲ್ಲ. ಕೇಳಂಬ ಕಳದ ಸವಿಯದ ನೀನಿಂದೆ ಪೆಂ ಚೋಳಾದಿಗಳು ಪಡೆಯರೇನೆಂದು ಬಣ್ಣಿ ಪೆಂ ಎಂದು ಶಿವನಾಲಿಂಗದೊಳು ಪುಗಲಂ ಕಾಣುತಂ ನಿಂದು ಚೋಳಂ ಕೌತುಕಂ ಮಿಕ್ಕು ನೋಡುತಂ ಬೆರಗಿ ಬೆಂಡಾಗಿ ಚೆನ್ನನೋ ಚಿಂತಿಸುತ್ತೆ ಕರಿಗೊರಳ ನಿಂತುಂಬರೆ ಎಂದು ಹುರುಡಿಸುತ್ತೆ. ಪರಮಂಗೆ ಉಣಲಿತ್ತ ಶರಣನಂ ನೋಡುವೆ, ಹರುಷದಿಂದಾನವರ ಕರುಣಮಂ ಸೂಡುವೆ. ನಡೆದರಿಯದಚ್ಚ ಸುಖಿ ಕಾಲ್ನಡೆಯೊಳೆಳ್ತೆರುತೆ, ಎಡಬಲದ ಮುಕುಟವರ್ಧನನೊಡನೆ ನಡೆತರುತೆ. ಪುರಹರಂಗುಣಲಿತ್ತ ಚನ್ನನಂ ತೋರಿರೆ, ಪುರಹರಂಗುಣಲಿತ್ತ ಚನ್ನನೋ ತೋರಿರೆ, ಗುರುಲಿಂಗದೊಡನುಂಡ ಚನ್ನನೋ ತೋರಿರೆ ಎಂದಲ್ಲಿ ಚಿತ್ತದನು ತಾಪದಿಂ ಕೇಳುತ್ತೋ ಅಂದಲ್ಲಿ ದೆಸೆ ದೆಸೆಗೆ ದೋತರಂ ಕಳುಪುತಂ. ಚೆನ್ನಯ್ಯ ನಿಪ್ಪ ಗುಡಿಲಿದೆ ಎಂದು ತೋರುತ್ತಿರೆ, ಚೆನ್ನಯ್ಯನೊಳಗೈದನೆಂದು ನೆರೆಪೇಳುತ್ತೀರೆ.
ಒಳಗೆ ಚೆನ್ನಯ್ಯ ನೆರೆ ಕಂದುತಂ ಕುಂದುತಂ ತಿಳಿ ಒಡರಿದೆ ನಿಲ್ದು ಕೋಡುತಂ ಬಾಡುತಂ ಅರಮನೆಯ ಚಾರರೇ ಕಾನೇಕೆ ಶಂಕರ ಹರಸನೇ ಕೆನ್ನ ಮನೆಯೇಕೆ ಶಶಿಶೇಖರ ಭಕ್ತನೆಂದರಿಯದಿರ್ದೊಡಲೇಸು ಬದುಕುವೆ ಭಕ್ತನೆಂದರಿದ ಬಳಿಕಾನೇನಿಂದು ಬದುಕುವೆವು ಎನುತ ಬಿರಲಲ್ಲಿ ಗುಡಿಲಂ ಸುತ್ತಿ ಮುತ್ತುತ್ತೆ ತನ ತನಗೆ ಜಯ ಜೀಯ ಎನುತೆ ಕೈ ಮುಗಿಯುತ್ತೆ ಇರೆಚೋಳ ರಾಜನತಿ ಭಕ್ತಿ ಹಿಂಬರುತ್ತಿರ್ದ ನರರೆ ಸಮ್ಯಜ್ಞಾನಿ ಸತ್ಯನಿಧಿ ಬರುತ್ತಿದ್ದ. ಗಳಗಳನೆ ನಡೆತಂದು ಚೆನ್ನಯ್ಯನು ಕಂಡು ಬಳಸಿ ಗಣಪದವಿಯಂ ಬಂದೆಳೆಸಿದ್ದನಂ ಕಂಡು ಇಳಿಪಿದಂ ಸರ್ವಾಂಗಮಂ ಚನ್ನನಂಗ್ರಿಯೊಳು ತೊಳತೊಳಗೆ ಮುಕುಟ ಮಣಿಕಾಂತಿ ಪದಭೂಮಿಯೊಳು ಪಾದರಜಮಂ ಕಣ್ಗಳೊಳಗೊತ್ತಿ ದಣಿಹುತಿರೆ ಪಾದಮಂಬಲ್ವಿಡಿದು ಬಿಡೆನೆಂದು ಪೆಣಗುತ್ತಿರೇ. ಏನಯ್ಯ ಚೋಳ ನೃಪ ನೀ ನಿಂತು ಬಪ್ಪರೆ ಭಾನುಕುಲ ದರ್ಪಣನೆ ನೀ ನಿಂತು ಮಾಳ್ಪರೆ ಎನ್ನ ಕುಲಮಂ ನೋಡದೈ ತಪ್ಪರೆ ಚೋಳ ಎನ್ನ ಜಾತಿಯ ನರಿಯದಿಂತು ಮಾಳ್ಪರೆ ಚೋಳ ಎನ್ನ ಜಾತಿಯ ನರಿಯದಿಂತು ಮಾಳ್ಪರೆ ಚೋಳ. ಏನೇ ದೇವದೇವನೊಲಿದನ ಕುಲವೇ ಸತ್ಕುಲ ದೇವದೇವನೊಲಿದನ ಕುಲವೇ ಸತ್ಕುಲ ದೇವದೇವನೊಲಿದನ ಕುಲವೇ ಸತ್ಕುಲ ಘನ ಮಹಿಮನೊಲಿದ ಜಾತಿಯೇ ಜಾತಿ ನಿರ್ಮಲಂ ಸರ್ವನೊಡನುಂಡ ನಿಮ್ಮಯ ಜಾತಿಗಾಂ ಸರಿಯೇ ಸರ್ವಜ್ಞ ನಿನ್ನ ಕೆರ್ಪಿಂಗೆನ್ನ ಶಿರಸರಿಯೇ. ಬಿಡೆನಯ್ಯ ನಿಮ್ಮ ಪದಮಂ ಬಿಟ್ಟು ಬಾಳ್ವೆನೆ ಮೃಡಮೂರ್ತಿಯಂ ಬಿಟ್ಟು ನರಕದೊಳಗಾಳ್ವೆನೆ. ನಡೆಯಿಮೆಂದಲ್ಲಿ ಗಜಮಸ್ತಕ ಮನೇರಿಸುತ್ತೆ ಗುಡಿಗಟ್ಟ ಹೇಳೆಂದು ಪುರದೊಳಗೆ ಸಾರಿಸುತ್ತೆ.
ನಡೆತಂದು ಮೃಡನಾಲಯದ ಮುಂದೆ ನಿಂದಿರ್ದು ಕಡುನೇಹದಿಂ ಗಜದ ಮಗ್ಗುಲತ್ತಂ ಸಾರ್ದು ಆನೆಯಿಂದಿಳುಪಿ ಮೆಲ್ಲನೆ ಬಂದು ಕೈಗೊಟ್ಟು ದಾನ ನಿಧಿ ಚನ್ನನಂ ಹರುಷದಿಂದ ಮುಂದಿಟ್ಟು ಒಡಗೊಂಡು ಬಂದೊಳಗೆ ಶಿವಲಿಂಗಮಂ ತೋರೆ. ಮೃಡನೊಡನೆ ತಾರ್ಕ ಗೆಣೆಗೊಡುತ್ತ ಚೋಳಂ ತೋರಿರೇ. ಕಂಡು ಚನ್ನಯ್ಯನ ಭವಂಗೆ ಕಡುಮುಳಿವುತಂ ಕಂಡಯ್ಯ ನಿಂತು ದೂರುವರೆ ನಿನಗತಂ ಚೋಳನ್ ಪಿಡಿತರಿಸಿದೇಂ ತಪ್ಪ ಮಾಡಿದೆನೆ ಹೇಳಯ್ಯ ನಿನ್ನಲ್ಲಿ ಪದವಿಯಂ ಬೇಡಿದೆನೆ ಅರಿಯದಂಬಲಿಯ ನರ್ಪಿಸಿದೊಡಿಂತರಿವರೇ ಅರಿಯದಂಬಲಿಯ ನರ್ಪಿಸಿದೊಡಿಂತಿರಿವರೇ. ಹೆರೆಯ ಸೂಡಿದ ಶಿವನೇ ನೀ ನಿಂತು ದೂರುವರೇ. ಮೇದಿನಿಗೆ ಬೀದಿಗರುವಾದುದೆನ್ನಯ ಭಕ್ತಿ ವಾದೇಕೆ ಹರಳೆಯನು ತಂದಿಕ್ಕಿತೀ ಭಕ್ತಿ ಇನ್ನಿಳೆಯೊಳಿರೆನೆನು ತಲತಿ ಭಾಷೆಯಂ ಮಾಡೆ ಚನ್ನಯ್ಯ ನಿರದಲಗ ಕಿತ್ತು ಕೊರಳೊಳು ಹೂಡೆ ಶಿವಲಿಂಗದಿಂದ ಶಿವನೈ ತಂದು ನೆರೆಪಿಡಿದು ಅವಿಚಾರದಿಂದಿಂತು ಮಳ್ಪರೆ ನೀನರಿದು ಮರೆದು ಚೋಳಂಗೆ ಪೇಳ್ದೊಡೆ ಕೋಪವಿನಿತೇಕೆ ಅರಿಯದೆಂದೆವೋ ಚನ್ನ ಸೈರಿ ಸಾತುರವೇಕೆ ಎಂದು ಮೃಡಮೂರ್ತಿ ಚನ್ನಂಗೆ ನೇಹಮನೆಂದು ನಿಂದು ಚೋಳಂಗೆ ಚನ್ನನ ತೋರು ತಂ ನುಡಿದು. ನೋಡಯ್ಯ ಚೋಳ ಗುಪ್ತಾರ್ಚನೆಯ ಮೋನಿಯಂ ಆಡಂಬರವ ನಳಿದ ಲಿಂಗಾಭಿಮಾನಿಯಂ ಎಂದು ಕೊಂಡಾಡುತ್ತಿರೇ. ಓ ಮಳೆಗರೆದವು ನಿಂದು ದುಂದು ಬಿಕುಳಂ ಗಗನದೊಳು ಮೊಳಗಿದವು ಬಂದ ಪುಷ್ಪಕದೊಳಗೆ ಚನ್ನನಂ ಕುಳ್ಳಿರಿಸಿ ಇಂದುದರನಾನಂದದಿಂದೊಲಿದು ಸಡಗರಿಸಿ ಕೈಲಾಸಮಂ ಪೊಕ್ಕು ಸಿಂಹಾಸಮ ಸಿಂಹಾಸನವನೇರಿ ಶೈಲಜೆಗೆ ಚನ್ನನಂ ಸಂತೋಷದಿಂ ತೋರಿ ಚನ್ನಂಗೆ ಗಣಪದವಿಯ ಕೊಟ್ಟು ರಾಗದಿಯು ಪನ್ನಗಾಭರಣನೊಪ್ಪಿದ ಅಖಿಲ ಯೋಗದಿಯು ಚನ್ನಂಗೆ ಗಣಪದವಿಯಂ ಕೊಟ್ಟು ರಾಗದಿಯು ಪನ್ನಗಾಭರಣನೊಪ್ಪಿದ ಅಖಿಲ ಯೋಗದಿಯು.